Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ಹಾಯ್ ಪೂರೆಲ್ಲ ಎಂಚೊಲ್ಲರು ಸೌಖ್ಯತೆ? ಇನಿ ಯಾನ್ ರಡ್ಡ್ ರೆಸಿಪಿ ದೊಟ್ಟಿಗೆ ಬೈದೆ. ಅವೇ ಪದೆಂಗಿ ಬೊಕ್ಕ ಬಟಾಟೆದ
ಗಸಿ ಮಲ್ತೊಂದುಲ್ಲೆ.
ಬೊಕ್ಕ ಒಂದು ನಮ್ಮ ಬೀಟ್ರೂಟ್ ಉಂಡತೆ, ಬೀಟ್ರೂಟ್ದ ಸುಕ್ಕ ಮಲ್ತೊಂದುಲ್ಲೆ. ಇವತ್ತು ನಾನು ಹೆಸರು ಕಾಳು ಮತ್ತು ಆಲೂಗಡ್ಡೆದ್ದು ಸಾಂಬಾರು ಮಾಡ್ತಾ ಇದ್ದೇನೆ, ಮತ್ತು ಬೀಟ್ರೂಟಿದ್ದು ಸುಕ್ಕ ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ಹೇಳಿ ಹೇಳ್ತೇನೆ ಬನ್ನಿ. ಫಸ್ಟ್ ನಾನು ಹೆಸರು ಕಾಳನ್ನು ನೆನೆಸಲಿಕ್ಕೆ ನಿನ್ನೆ ರಾತ್ರಿ ಹಾಕಿದ್ದೆ. ಅದನ್ನು ಬೆಳಿಗ್ಗೆ ತೊಳೆದು ಒಂದು ಸೈಡಲ್ಲಿ ಇಟ್ಟಿದ್ದೇನೆ. ನೀವು ಒಂದು ವೇಳೆ ನೀವು ಹೆಸರು ಕಾಳನ್ನು ನೆನೆಸಲಿಕ್ಕೆ ಹಾಕದಿದ್ದರೆ ಜಸ್ಟ್ ಹೆಸರು ಕಾಳನ್ನು ಫ್ರೈ ಮಾಡಿಬಿಡಿ. ಫ್ರೈ ಮಾಡಿ ತೊಳೆದು ಮತ್ತೆ ಬೇಯಿಸಲಿಕ್ಕೆ ಇಡಿ. ಇಲ್ಲದಿದ್ದರೆ ಕುಕ್ಕರಲ್ಲಿ ಸಹ ಇಡ್ಬೋದು. ನೆನೆಸಲಿಕ್ಕೆ ಹಾಕಿದ ಹೆಸರು ಕಾಳು ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗಿರುತ್ತೆ. ಇದು ಫ್ರೈ ಮಾಡಿ ಮಾಡಿದ್ದು ಚೆನ್ನಾಗಿರತ್ತೆ, ಬಟ್ ಸ್ವಲ್ಪ ಬೆಂದದ್ದು ಒಂಚೂರು ಇದಾಗಿರತ್ತೆ. ನೀವು ನಿಮಗೆ ಗೊತ್ತಾಗತ್ತೆ ಅದರ ಡಿಫ್ರೆನ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ ನೀವು ಸಹ. ನಾನು ಇದನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಯಾವುದನ್ನು? ಹೆಸರು ಕಾಳನ್ನು. ಹೆಸರು ಕಾಳು ಬೆಂದ ಮೇಲೆ ನೆಕ್ಸ್ಟ್ ನಾನು ಒಂದು ಎರಡು ಬಟಾಟೆ ತಗೊಂಡಿದ್ದೆ, ಆಲೂಗಡ್ಡೆ, ಅದನ್ನು ಚೆನ್ನಾಗಿ ಕಟ್ ಮಾಡಿದ್ದೇನೆ. ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ಅದನ್ನು ಬೆಂದ ಹೆಸರು ಕಾಳಿಗೆ ಹಾಕಿಬಿಡುವ. ಅದಾದಮೇಲೆ ಒಂದು ಈರುಳ್ಳಿ ತಗೊಂಡಿದ್ದೇನೆ ಮತ್ತು ಟೊಮೆಟೊ ತಗೊಂಡಿದ್ದೇನೆ ಒಂದು. ಅದನ್ನು ಸಹ ಒಟ್ಟಿಗೆ ಬೇಯಲಿಕ್ಕೆ ಹಾಕಿಬಿಡುವ. ಅದಕ್ಕೆ ತುಂಬ ಚೆನ್ನಾಗಾಗತ್ತೆ ಹಾಗೆ ಹಾಕಿದರೆ. ನಾವು ಈರುಳ್ಳಿಯನ್ನು ಫ್ರೈ ಮಾಡದೆ ಡೈರೆಕ್ಟ್ ಹಾಕಿದರೆ ಅದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಯಾವುದಕ್ಕೆ ಸಹ ಈರುಳ್ಳಿಯನ್ನು ಫ್ರೈ ಮಾಡದೆ ಹಾಕಿದರೆ ಅದರ ಸ್ಮೆಲ್ಲು ಸಹ ತುಂಬ ಚೆನ್ನಾಗಿರತ್ತೆ. ಈಗ ಎಲ್ಲ ಹಾಕಿ ಸ್ವಲ್ಪ ನೀರು ಸಹ ಹಾಕಿದ್ದೇನೆ, ಅದಕ್ಕೆ ಸ್ವಲ್ಪ ಉಪ್ಪು ಸಹ ಹಾಕಿದ್ದೇನೆ ರುಚಿಗೆ. ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿಡುವ, ಮುಚ್ಚಳ ಮುಚ್ಚಿ ಬಿಡುವ ಅದಕ್ಕೆ. ಅದು ಸ್ವಲ್ಪ ಹೊತ್ತಲ್ಲಿ ಒಂದು 10 ನಿಮಿಷದಲ್ಲಿಯೇ ಬೇಯ್ತದೆ ಅದು. ಯಾಕಂದರೆ ಆಲ್ರೆಡಿ ನಮ್ಮದು ಹೆಸರು ಕಾಳು ಬೆಂದಿದೆ ಅಲ್ಲ, ಹಾಗೆ. ಈಗ ನಾವು ಅದಕ್ಕೆ ಬೇಕಾದದ್ದು ಇಂಗ್ರೀಡಿಯೆಂಟ್ಸ್ ತೆಗೆಯುವ. ನಾನು ಒಂದು 4 ಮೆಣಸು ತಗೊಂಡಿದ್ದೇನೆ ಉದ್ದದ್ದು. ಅದಾದಮೇಲೆ 2 ಸ್ಪೂನು ಕೊರಿಯಾಂಡರ್ ಹಾಕಿದ್ದೇನೆ, 1 ಸ್ಪೂನ್ ಜೀರಿಗೆ ಹಾಕಿದ್ದೇನೆ, 1/4 ಸ್ಪೂನು ಮೆಂತೆ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಒಂದೆರಡು ಸಲ ಇದು ಹಾಕಿದ್ದೇನೆ, ಕರಿಬೇವು ಸೊಪ್ಪು. ಅದು ಚೆನ್ನಾಗಾಗತ್ತೆ ಟೇಸ್ಟ್. ಅದಾದಮೇಲೆ ನಾನು ಒಂದು ಈರುಳ್ಳಿ ತಗೊಂಡಿದ್ದೇನೆ, 6 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡುವ. ಅದು ಫ್ರೈ ಆದಮೇಲೆ ಎಲ್ಲ ಸಹ ಒಟ್ಟಿಗೆ ಮಿಕ್ಸಿ ಜಾರಿಗೆ ಹಾಕಿ ನಾನು ಒಂದು ಕಪ್ಪಷ್ಟು ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಅದು ಸಹ ಅದಕ್ಕೆ ಒಳಗೆ ಇದಕ್ಕೆ ಮಿಕ್ಸಿಗೆ ಹಾಕಿಬಿಡುವ. ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಡುವ ಅದನ್ನು. ಅದಕ್ಕೆ ನಾನು ಸ್ವಲ್ಪ ಹುಳಿ ಹಾಕಿದ್ದೇನೆ, ಅದಾದಮೇಲೆ ಸ್ವಲ್ಪ ಟರ್ಮರಿಕ್ ಹಾಕಿದ್ದೇನೆ. ಒಟ್ಟಿಗೆ ಸೇರಿಸಿ ಗ್ರೈಂಡ್ ಮಾಡುವ. ಈಗ ನಮ್ಮದು ಬಟಾಟೆ, ಟೊಮೆಟೊ, ಈರುಳ್ಳಿ ಮತ್ತು ಹೆಸರು ಕಾಳು ಎಲ್ಲ ಬೆಂದಿದೆ.
ನಾನು ಗ್ರೈಂಡ್ ಮಾಡಿಟ್ಟದ್ದು ಮಸಾಲ ಇದೆಲ್ಲ, ಅದನ್ನು ಸಹ ಹಾಕಿದ್ದೇನೆ ನೋಡಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ನಿಕ್ಲೆಗೆ ಯಾನ್ ಪಂಡಿನ ಗೊತ್ತಾಂಡತೆ ಎಂಚ ಮಲ್ಪುನಿ ಅಂಡದು. ಬಟಾಟೆಲ ಪದೆಂಗಿ ಬೊಕ್ಕ ಒಂಜಿ ನೀರುಳ್ಳಿ ಪಾಡ್ದೆ, ಒಂಜಿ ಟೊಮೆಟೊ ಪಾಡ್ದೆ, ಅವೆನ್ ಶೋಕ್ ಬೇಯ್ಪಾದ್ ಐಕ್ ಯಾನ್ ಆಲ್ರೆಡಿ ಕಡೆ ದೀತಿನ ಮಸಾಲ ಉಂಡತೆ. ಮಸಾಲಗೆ ನಿಕ್ಲೆ ಇಂಗ್ರೀಡಿಯೆಂಟ್ಸ್ ಪೂರ ಯಾನ್ ವೀಡಿಯೋ ತೋಜ್ಪದೆ. ಅವೆನ್ ಜಸ್ಟ್ ಇಲ್ಲಡ್ ವರ ಟ್ರೈ ಮಲ್ಪುಲೆ ಎನ್ನ ರೆಸಿಪಿನ. ಅವೆನ್ ಶೋಕುಡು ಮಿಕ್ಸ್ ಮಲ್ತದು ನಮ ಬೇಯರೆ ಬುಡ್ಕ. ಒಂಜಿ 10 ನಿಮಿಷಡ್ ಕೊದಿಯುಂಡು. ಶೋಕು ಕೊದಿದಾಯಿ ಬೊಕ್ಕ ನಮ ವನಸುಗ್ಲ ತಿನೊಲಿ. ನಮ್ಮ ನೀರು ದೋಸೆ ಇತ್ತಂಡ ನೀರು ದೋಸೆಗ್ಲ ಎಡ್ಡೆ ಕಾಂಬಿನೇಷನ್, ಶೋಕ್ ಆಪುಂಡು. ಬಯ್ಯಗ್ ಮಿನಿ ನಮ್ಮ ಅರಿ ಪಾರ್ದ್ ನೀರು ದೋಸೆ ಮಿನ್ ಮಂತುಂಡ ಐತ ಟೇಸ್ಟೇ ಬೇತೆ. ಚೆನ್ನಾಗಿ ಸ್ಪೂನಲ್ಲಿ ಕಲಸುವ. ಅದನ್ನು ಚೆನ್ನಾಗಿ ಕಲಸಿ ಆದ ಮೇಲೆ ಒಂದು ಇದನ್ನು ಮುಚ್ಚಿ ಬಿಡುವ, ಅದು ಚೆನ್ನಾಗಿ ಕುದೀಲಿ. ಈಗ ಮಸಾಲ ಹಾಕಿದ್ದೇವಲ್ಲ, ಆ ಮಸಾಲ ಚೆನ್ನಾಗಿ ಕುದೀಲಿ, ಅದಕ್ಕೋಸ್ಕರ ಪ್ಲೇಟ್ ಮುಚ್ಚಿ ಇಟ್ಟಿದ್ದೇನೆ. ನೀವು ಬಟಾಟೆ ಇದು ಆಲೂಗಡ್ಡೆ ಇದೆಯಲ್ಲ, ಆಲೂಗಡ್ಡೆ ಮತ್ತು ತುಂಬ ಬೇಯಿಸಿ ಬಿಡಬೇಡಿ ಫಸ್ಟಿಗೆನೆ. ಒಂದು ಸ್ವಲ್ಪ ಗಟ್ಟಿ ಇರುವಾಗಲೇ ಮಸಾಲ ಹಾಕಿಬಿಡಿ. ಯಾಕಂದರೆ ಒಮ್ಮೆಲೆ ಜಾಸ್ತಿ ಬೆಂದಿದ್ರೆ ಅದು ಬಟಾಟೆ ಇದೆಯಲ್ಲ ತುಂಬ ಸಾಫ್ಟ್ ಆಗುತ್ತೆ, ಕರಗಿ ಹೋಗ್ತದೆ. ಅದಕ್ಕೋಸ್ಕರ. ಈಗ ಚೆನ್ನಾಗಿ ಬೆಂದಿದೆ, ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ ನಾನು. ಅದಕ್ಕೆ ಇದು ಸಹ ಹಾಕಿದ್ದೇನೆ, ಯಾವುದು ಕರಿಬೇವು ಸೊಪ್ಪು ಸಹ ಹಾಕಿದ್ದೇನೆ ಎರಡು. ಅದಾದಮೇಲೆ ಇನ್ನು ಒಗ್ಗರಣೆ ಹಾಕಲಿಕ್ಕಿದೆ. ಇದು ನಮ್ಮದು ರೆಸಿಪಿ ಈಗ ರೆಡಿಯಾಗಿದೆ. ಇನ್ನು ಅದಕ್ಕೊಂದು ಒಗ್ಗರಣೆ ಕೊಡಬೇಕು, ಅದನ್ನು ನಾನು ಒಟ್ಟಿಗೆ ಕೊಡ್ತೇನೆ. ನನಗೆ ಇದು ಮಾಡಲಿಕ್ಕಿದೆ, ಯಾವುದಂದರೆ ಬೀಟ್ರೋಟ್ ಇದ್ದು ಸುಕ್ಕ ಮಾಡಲಿಕ್ಕಿದೆ. ಅದಾದಮೇಲೆ ಅದಕ್ಕೆ ಸಹ ಇದಕ್ಕೆ ಸಹ ಒಟ್ಟಿಗೆ ನಾನು ಒಗ್ಗರಣೆ ಕೊಡ್ತೇನೆ. ಈಗ ಎಲ್ಲ ರೆಡಿಯಾಗಿದೆ. ಪ್ಲೇಟ್ ಮುಚ್ಚಿ ಗ್ಯಾಸಿಂದ ಕೆಳಗೆ ಇಡ್ತೇನೆ. ನೆಕ್ಸ್ಟ್ ನಾವು ಯಾವುದು ಬೀಟ್ರೋಟಿಗೆ ಬೇಕಾದದ್ದು ಇಂಗ್ರೀಡಿಯೆಂಟ್ಸ್ ತೆಗೆಯುವ. ನಾನು ಆಲ್ರೆಡಿ 4 ಮೆಣಸು ತಗೊಂಡಿದ್ದೇನೆ. ಅದಾದಮೇಲೆ ಕಡಲೆಬೇಳೆ 1 ಸ್ಪೂನ್ ತಗೊಂಡಿದ್ದೇನೆ, 1 ಸ್ಪೂನು ಕೊರಿಯಾಂಡರ್ ತಗೊಂಡಿದ್ದೇನೆ, ಅರ್ಧ ಸ್ಪೂನ್ ಜೀರಿಗೆ ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಮೆಂತೆ ತಗೊಂಡಿದ್ದೇನೆ. ಅದಾದಮೇಲೆ ಕರಿಬೇವು ಸೊಪ್ಪು ತಗೊಂಡಿದ್ದೇನೆ, ಒಂದು 2 ಎಸಳು ತಗೊಂಡಿದ್ದೇನೆ ನೋಡಿ. ಅದಾದಮೇಲೆ ಒಂದು ನೀರುಳ್ಳಿ, 4 ಎಸಳು ಇದು ತಗೊಂಡಿದ್ದೇನೆ, ಯಾವುದು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಡುವ. ತುಂಬ ನೈಸಾಗಿ ಗ್ರೈಂಡ್ ಆಗಬೇಕು ಅಂತ ಇಲ್ಲ, ಸ್ವಲ್ಪ ತರಿ ತರಿ ಇದ್ದರೂ ಸಹ ತುಂಬ ಚೆನ್ನಾಗಾಗತ್ತೆ. ಈಗ ನಾನು ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ಆ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದೇನೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡುವ. ತುಂಬ ಯಾವುದು ಸಾಂಬಾರು ಮಾಡುವಾಗೆ ಗ್ರೈಂಡ್ ಮಾಡೋದು ಬೇಡ, ಸುಕ್ಕಕ್ಕೆ ಬೇಕಾದಾಗೆ ಗ್ರೈಂಡ್ ಮಾಡುವ. ಈಗ ನಾನು ಇದು ನಮ್ಮದು ಬೀಟ್ರೂಟನ್ನು ಕಟ್ ಮಾಡುವ. ಹೇಗೆ ಮಾಡೋದು ಅಂತ ಹೇಳಿ ಹೇಳ್ತೇನೆ ನೋಡಿ. ಅದು ಫಸ್ಟಿಗೆ ನೀವು ಅದನ್ನು ಚೆನ್ನಾಗಿ ಫಸ್ಟ್ ತೊಳೆಯಿರಿ. ತೊಳೆದಾದ್ಮೇಲೆ ಸಿಪ್ಪೆ ತೆಗೀರಿ. ಸಿಪ್ಪೆ ತೆಗೆದ ಮೇಲೆ ಇನ್ನೊಮ್ಮೆ ಅದರದ್ದು ಬೀಟ್ರೂಟನ್ನು ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಅದರಲ್ಲಿ ತುಂಬ ಮಣ್ಣೆಲ್ಲ ಇರುತ್ತೆ, ಹಾಗಾಗಿ ಕೈಯಲ್ಲೆಲ್ಲ ಮಣ್ಣು ಹಿಡಿತದೆ. ಬೀಟ್ರೂಟ್ ತುಂಬ ಒಳ್ಳೆಯದು ಹೆಲ್ತಿಗೆ, ರಕ್ತ ಆಗಲಿಕ್ಕೆ ಎಲ್ಲದಕ್ಕೆ ಸಹ ತುಂಬ ಒಳ್ಳೆಯದು ಬೀಟ್ರೂಟ್. ನಾನು ಬೀಟ್ರೂಟನ್ನು ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ ನೋಡಿ. ಮಸ್ತ್ ಎಲ್ಲೆಲ್ಲ ಕಟ್ ಮಲ್ತದೆ, ನಾಲ್ ಪೀಸ್ ಮಲ್ತದೆ. ಅವೇನು ಪೀಸ್ ಮಲ್ತದೆ, ಎಲ್ಲೆಲ್ಲ ಪೀಸ್ ಮಲ್ತದೆ ತುಲೆ. ದಾಯೆ ಪಂಡಂಡ ಅವು ನಮಕ್ ಸುಕ್ಕ ಮಲ್ಪುನಾಗ ಆಜಾವತೆ ನಮ್ಮ ಬೀಟ್ರೂಟನ್ನು, ಅಪಗ ಭಾರಿ ಟೇಸ್ಟ್ ಆಪುಂಡು ನಮಕ್ ಐಕ್ ಬೋಡಾದ್. ಏರ್ ಪೂರ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಂತಿಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮಲ್ಪ್ಲೆ, ಬೊಕ್ಕ ಶೇರ್ ಮಲ್ಪ್ಲೆ, ಕಮೆಂಟ್ಲ ಮಲ್ಪೊಲಿ. ನಿಕ್ಲ ಕಮೆಂಟ್ಲ ಬರ್ಪುಜಿ ಎಂಕ್. ಏರಾಂಡಲ ಒಂಜಿ ರಡ್ಡ್ ಮೂಜಿ ಜನ ಕಮೆಂಟ್ ಮನ್ಪುವೆರ್ ಆತೆ. ಬೊಕ್ಕ ಅವೇನಿತ್ತೆ ಕಟ್ ಮಂತದ ಪೂರ ಆಂಡ್. ಕಟ್ ಮಾಡಿ ಎಲ್ಲ ಸೈಡಲ್ಲಿ ಇಟ್ಟಿದ್ದೇನೆ. ಅದಾದಮೇಲೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೇನೆ. ನೀರು ತುಂಬ ಹಾಕಬೇಡಿ, ಎಷ್ಟು ಬೇಕೋ ಅಷ್ಟೇ ಹಾಕಿ. ಯಾಕಂದರೆ ನಾವು ಸುಕ್ಕ ಮಾಡೋದಲ್ಲ, ಮತ್ತು ಡ್ರೈ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಬೀಟ್ರೂಟನ್ನು ಅದಕ್ಕೆ ಹಾಕುವ. ನೀರಿಗೆ ಹಾಕಿದ ಮೇಲೆ ಅದನ್ನು ಒಂಚೂರು ಸ್ಪೂನಲ್ಲಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆದಮೇಲೆ ನಾನು ಒಂದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿದ್ದೇನೆ ಅದಕ್ಕೆ. ಅದಾದಮೇಲೆ ಒಂದು ಪೀಸ್ ಬೆಲ್ಲ ಸಹ ಹಾಕಿದ್ದೇನೆ ಟೇಸ್ಟಿಗೆ. ಯಾಕಂದರೆ ಬೆಲ್ಲ ಹಾಕಿದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಆಲ್ರೆಡಿ ಅದು ಸ್ವೀಟ್ ಆಗಿರುತ್ತೆ ಯಾವುದು ನಮ್ಮದು ಬೀಟ್ರೂಟು, ಬಟ್ ಬೆಲ್ಲ ಹಾಕಿದರೆ ಇನ್ನೂ ಸಹ ಒಂಥರ ಟೇಸ್ಟ್. ಇಲ್ಲದಿದ್ದರೆ ಬೀಟ್ರೂಟ್ ಒಂದು ನಾವು ಖಾಲಿ ಪಲ್ಯ ಮಾಡಿ ಅಂತೆ ಬೀಟ್ರೂಟನ್ನು, ಒಂಥರ ಸ್ಮೆಲ್ ಬರುತ್ತೆ ಬೀಟ್ರೂಟು. ಈಗ ಬೆಲ್ಲ ಹಾಕಿದ ಮೇಲೆ ಆ ಸ್ಮೆಲ್ಲೆಲ್ಲ ಗೊತ್ತಾಗೋದಿಲ್ಲ ನಮಗೆ ತಿನ್ನುವಾಗ, ಬಾಯಿಗೆ ಆ ಥರ ಸ್ಮೆಲ್ ಅಂದರೆ ತಿನ್ನುವಾಗ ಒಂಥರ ಆಗತ್ತೆ. ಬೇಕಿದ್ರೆ ಒಮ್ಮೆ ಇದು ಸುಕ್ಕ ಅಲ್ಲ, ಇದು ಪಲ್ಯ ಮಾಡಿ ನೋಡಿ, ಆವಾಗ ಗೊತ್ತಾಗತ್ತೆ ನಿಮಗೆ. ಅದೇ ನಮ್ಮ ಬೀಟ್ರೂಟನ್ನು ನಮ್ಮ ಪಲ್ಯ ಮಲ್ಪುವತೆ, ಪಲ್ಯ ಮಲ್ಪುನಾಗ ಅವು ಒಂಜಿ ಥರ ಒಂದು ಆಪುಂಡು, ಪಜ್ಜಿ ಸ್ಮೆಲ್ ದಲಕನೆ ಒಂಥರ ಆಪುಂಡು. ಇತ್ತೆ ನಮ್ಮ ನೇನೆ ನೆಕ್ಕ್ ಒಂಚೂರು ಬೆಲ್ಲ ಪೂರ ಪಾಡುವತೆ, ಅಪಗ ಒಂಥರ ಟೇಸ್ಟ್ ಬೇತೆನೆ ಕೊರ್ಪುಂಡು, ಶೋಕ್ ಆಪುಂಡು. ನಿಜವಾದ್ಲ ಬೀಟ್ರೂಟ್ ಒಂತೆ ಸ್ವೀಟೇ, ಒಂತೆ ಬೆಲ್ಲ ಪಾಡ್ನ ನನಲ ಸ್ವೀಟ್ ಆಪುಂಡು, ಬಟ್ ಎಡ್ಡೆಲ ಆಪುಂಡು. ನೆಕ್ಸ್ಟ್ ಅವೇನು ಒಂಜಿ ಪ್ಲೇಟ್ ಮುಚ್ಚಿದ್ ಐಕ್ ಒಂಜಿ ಮುಚ್ಚಳ ಮುಚ್ಚಿದ್ ಬೇಯರೆ ಬುಡ್ಕ. ಒಂಜಿ 15 20 ನಿಮಿಷ ದೆತೊಂಡು ಬೇಯರೆಗ್. ದಾಯೆ ಪಂಡ ಮಸ್ತ್ ಬೊಲುದಿತ್ತು ನಾವು ಬೇಯ್ನಾಗ ಒಂಚೂರು ಟೈಮ್ ದೆತೊಂಡು, ಐಕ್ ಬುಡೋದು. 15 ಮಿನಿಟ್ಸಲ್ಲಿ ಬೀಟ್ರೂಟ್ ಬೇಯುತ್ತೆ. ಬೆಂದ ಮೇಲೆ ಅದಕ್ಕೆ ನಾವು ಕಡ್ದಿಟ್ಟ ಮಸಾಲವನ್ನು ಹಾಕಿ ಬಿಡುವ. ಹಾಕಿ ಅದಕ್ಕೆ ಕರಿಬೇವು ಸೊಪ್ಪು ಸಹ ಹಾಕುವ. ಅದನ್ನು ಮತ್ತೆ ಸ್ವಲ್ಪ ಡ್ರೈ ಮಾಡುವ, ಚೆನ್ನಾಗಿ ಡ್ರೈ ಆಗಲಿ ಅದು. ಡ್ರೈ ಆದಮೇಲೆ ನಮ್ಮದು ಸುಕ್ಕ ರೆಡಿ ಆಗುತ್ತೆ. ಆದರೆ ಸ್ವಲ್ಪ ಹೊತ್ತು ಒಂದು 5ರಿಂದ 10 ನಿಮಿಷ ಅದನ್ನು ಬೇಯಲಿಕ್ಕೆ ಬಿಡುವ, ಇಲ್ಲದಿದ್ದರೆ ಒಂದು ಹಸಿ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ. ಈಗ ನಮ್ಮದು ಬೀಟ್ರೂಟ್ ಪಲ್ಯ ಸಹ ರೆಡಿಯಾಗಿದೆ. ಬೀಟ್ರೂಟ್ ಪಲ್ಯ ಎಲ್ಲ ರೆಡಿ ಆಂಡ್ ನನ ಪ್ಲೇಟ್ಗೆ ಪಾಡ್ದು ನಮ್ಮ ಗಟ್ಟಿ ವನಸಲ ಮಲ್ಪುಗ. ಐಕ್ ನನ್ನ ಒಗ್ಗರಣೆ ಒಂಜಿ ಪಾಡರೆ ಬಾಕಿ ಇತ್ತಂಡು ಒಗ್ಗರಣೆ ಪಾಡಗ. ಯಾನ್ ಫಸ್ಟಿಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆಗೆ ಒಂದು 7-8 ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ. ಅದಾದಮೇಲೆ ಮೆಣಸನ್ನು, 2 ಮೆಣಸನ್ನು 4 ಪೀಸ್ ಮಾಡಿ ಹಾಕಿದ್ದೇನೆ. ಅದಾದಮೇಲೆ ನಮ್ಮದು ಸಾಸಿವೆ ಇದೆಲ್ಲ, ಸಾಸಿವೆ ಹಾಕುವ, ಕರಿಬೇವು ಸೊಪ್ಪು ಸಹ ಹಾಕುವ. ಅದು ಪಟ ಪಟ ಆದ ಮೇಲೆ ಸಾಸಿವೆ, ನೆಕ್ಸ್ಟ್ ಒಗ್ಗರಣೆ ಹಾಕಿ ಬಿಡುವ. ಯಾವುದಕ್ಕೆ? ಬೀಟ್ರೂಟ್ ಪಲ್ಯಕ್ಕೆ ಸಹ ಒಗ್ಗರಣೆ ಹಾಕಿದ್ದೇನೆ ನೋಡಿ, ತೋರಿಸಿದ್ದೇನೆ ನಾನು ವಿಡಿಯೋದಲ್ಲಿ. ಅದಾದಮೇಲೆ ನಾನು ಎರಡಕ್ಕೆ ಸಹ ಒಟ್ಟಿಗೆ ಒಗ್ಗರಣೆ ಮಾಡಿದ್ದೇನೆ, ಯಾಕಂದರೆ ಇನ್ನೊಮ್ಮೆ ಮಾಡಬೇಕಲ್ಲ ಅಂತೇಳಿ ಸ್ವಲ್ಪ ಉದಾಸೀನ ಸಹ ಆಯಿತು, ಅದಕ್ಕೋಸ್ಕರ ಎರಡು ಒಟ್ಟಿಗೆ ಒಗ್ಗರಣೆ ರೆಡಿ ಮಾಡಿದೆ. ಈಗ ನಾನು ಆಗ ಮಾಡಿಟ್ಟದ್ದು ಹೆಸರು ಕಾಳು ಮತ್ತು ಆಲೂಗಡ್ಡೆದು ಪದಾರ್ಥಕ್ಕೆ ಸಹ ಆ ಒಗ್ಗರಣೆಯನ್ನು ಹಾಕಿ ಬಿಡ್ತೇನೆ ನೋಡಿ, ಹಾಕಿದ್ದೇನೆ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ಘಮ ಘಮನೆ. ಯಾರಿಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗಿದೆ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ. ಹೆಸರು ಕಾಳು ತುಂಬ ಒಳ್ಳೆಯದು ಹೆಲ್ತಿಗೆ. ನಾನು ಮೊನ್ನೆ ಮೊನ್ನೆ ನಿಮಗೆ ಇದು ಪದೆಂಗಿ ಬಜಿಲ್ ಯಾವುದು ಹೆಸರು ಕಾಳುದ್ದು ಉಸುಲಿ ಮಾಡಿ ತೋರಿಸಿದ್ದೇನೆ ನಾನು. ನಿಜವಾಗ್ಲೂ ಅದು ತಿಂದರೆ ತುಂಬಾ ಒಳ್ಳೆಯದು ಹೆಲ್ತಿಗೆ,
Healthy food.
Healthy food ಅದು. ನನ್ನ ಮಗಳು ಸಹ ಹೇಳ್ತಿದ್ದಾಳೆ ಹೆಲ್ದಿ ಫುಡ್ ಅಂತ. ಈಗ ನಾನು ಅದನ್ನು ಬೌಲಿಗೆ ಹಾಕಿ ಒಂದು ತೋರಿಸ್ತೇನೆ ನಿಮಗೆ ನೋಡಿ. ಯಾವುದು ಇದು ಬಟಾಟೆ ಬೊಕ್ಕ ಪದೆಂಗಿದ ಬೌಲ್ಡು ಪಾಡ್ದು ತೋಷ್ಪದೆ ಎಂಚ ತೋಜುನತೆ ಟೇಸ್ಟ್ ಎಲ್ಲ ಅಂಚನೆ ಶೋಕ್ ಆತನ. ಯಾನ್ ಟೇಸ್ಟ್ ಮಂತದೆ ಬೌಲ್ಗು ಪಾಡ್ದು ತೋಷ್ಪವನಿ, ಬಾರಿ ಶೋಕ್ ಆತನ. ಬೊಕ್ಕ ನಮ್ಮ ಬೀಟ್ರೂಟ್ದೆಲ್ಲ ಬಾರಿ ಟೇಸ್ಟ್ ಆತನ್. ನಿಕ್ಲು ಒರ ಟ್ರೈ ಮನ್ಪುಲೆ, ನಿಕ್ಲು ಇಲ್ಲಡ್ ಪಿರೋರ ಮಲ್ತ್ ತಿನ್ಪರ್ ಪೊಡಿತನ. ನಿಕ್ಲು ಬೊಕ್ಕ ಎಂಕ ಕಮೆಂಟ್ ಮಂತದ್ಲ ಪನ್ಪರ್ ತೂಲೆ ಪೊಡಿತನ. ಬೀಟ್ರೂಟ್ ಇದ್ದು ಸಹ ಪಲ್ಯ ರೆಡಿಯಾಗಿದೆ. ನಾನು ಬೌಲಿಗೆ ಹಾಕಿ ತೋರಿಸಿದ್ದೇನೆ ನೋಡಿ, ತುಂಬ ಚೆನ್ನಾಗಾಗಿದೆ ಅಲ್ಲ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ನಾನು ಒಂದು ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೇನೆ. ಊಟ ಹಾಕಿದ್ದೇನೆ, ಅದಕ್ಕೆ ಹೆಸರುಕಾಳು ಮತ್ತು ಬಟಾಟೆದು ಸಾಂಬಾರ ಹಾಕಿದ್ದೇನೆ ನೋಡಿ. ಮತ್ತು ಒಂದು ಹಪ್ಪಳ ಇಟ್ಟಿದ್ದೇನೆ. ಅದಾದಮೇಲೆ ನಾನು ಬೀಟ್ರೂಟ್ ಸುಕ್ಕ ಮಾಡಿದ್ದೆಲ್ಲ ಅದು ಸಹ, ಮತ್ತು ನಾನು ಇದು ಸಹ ಮಾಡಿದೆ, ಯಾವುದು ತೊಂಡೆಕಾಯಿ ಮತ್ತು ಕಡಲೆ ಸುಕ್ಕ ಮಾಡಿದೆ. ಅದು ಸಹ ನಿಮಗೆ ರೆಸಿಪಿ ಶೇರ್ ಮಾಡಲಿಕ್ಕೆ ಆಗಲಿಲ್ಲ, ನೆಕ್ಸ್ಟ್ ಟೈಮ್ ಮಾಡ್ತೇನೆ. ಇಲ್ಲಿಗೆ ಇವತ್ತಿಗೆ ಇಷ್ಟೇ. Thank you.
Thank you very much.